ಇದರ ಜೊತೆಗೆ ನೀವು ಹೇಳಿದ್ರಿ ಬಿಗ್ ಬಾಸ್ ಮಾತಾಡ್ತಿರ್ಬೇಕಾದ್ರೆ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ, ಈ ಬಾರಿ ಕೂಡ ಮಾಡುವಂಥ ಇದರಲ್ಲಿ ಇರಲಿಲ್ಲ. ಅದು ಯಾಕೆ ಹಂಗೆ ಅನಿಸ್ಬಿಡುತ್ತೆ ಆಗಿದ್ರೆ? ಅಲ್ಲಿ ಹಸಿವು ಮುಗಿದೋಯ್ತಾ ಅಂತ ನಾನು ಕೇಳಿದರೆ.
ಇರ್ಬೋದೇನೋ, ಇರ್ಬೋದೇನೋ, ಎಲ್ಲೋ ಒಂದು ಕಡೆ ಆಗತ್ತಲ್ಲ ಸರ್. ಎಲ್ಲೋ 11 ವರ್ಷ, it's not a running a show for 11 years is not a joke, and it's a very huge commitment, sir, huge commitment. ಸಿನಿಮಾದಲ್ಲೂ ಒಂದು ಸ್ಕೆಡ್ಯೂಲಲ್ಲಿ ಸಪೋಸ್ ಕೈ ಕಾಲು ನೋವಾಗಿ ಏನಾರು ಆಯಿತು ಅಂದರೆ ಒಂದು ಸ್ಕೆಡ್ಯೂಲ್ ಬ್ರೇಕ್ ಮಾಡಿ ಆಮೇಲೆ ಮಾಡೋಣ ಅನ್ಬೋದು. ಇದು ವಾರ ವಾರ ನೀವು ಪ್ರಪಂಚದಲ್ಲಿ ಎಲ್ಲೇ ಇರಿ, ಹೊಟ್ಟೆ ನೋವಿರಲಿ, ಬೇದಿ ಇರಲಿ, ತಲೆನೋವು ಇರಲಿ, ಏನೇ ಇರಲಿ, ಇಲ್ಲಿ ಬಂದು ನಿಂತ್ಕೊಂಡು ಶುಕ್ರವಾರ ನಿಂತಿರ್ಬೇಕು, ಏನೂ ಆಗ್ದಿದ್ದಂಗೆ ನಿಂತ್ಕೊಂಡು ನಡ್ಸ್ಕೊಡ್ಬೇಕು ಶನಿವಾರ ನೀವು. It is a process, sir. ಎಲ್ಲೆಲ್ಲೋ ಇರ್ತೀವಿ ನಾವು, ಯಾವ ಹಾಲಿಡೇ ಹೋಗೋಕ್ಕಾಗಲ್ಲ ಈ 3 ತಿಂಗಳು, ಏನೂ ಮಾಡೋಕ್ಕಾಗಲ್ಲ. ಎಲ್ಲೇ ಇದ್ರೂ ಶುಕ್ರವಾರ ಇಲ್ಲಿ ಹಾಜರಾಗಬೇಕು. ಚೂರು ಹೆಚ್ಚು ಕಮ್ಮಿ ಆದ್ರೂ ಫ್ಲೈಟ್ ಮಿಸ್ ಆಗ್ಬಿಡುತ್ತೆ ಅನ್ನೋ ಟೆನ್ಷನಲ್ಲಿ ಒಂದು ದಿನ ಅರ್ಲಿನೇ ಬರಬೇಕಾಗತ್ತೆ ಬೇರೆ ಹೊರ ದೇಶದಲ್ಲಿದ್ದರೆ. ಇಲ್ಲಾಂದ್ರೆ ಇಲ್ಲಂತೂ ನಿಮಗೆ ಎಲ್ಲಿದ್ರೂ ಬಂದೇ ಬಿಡ್ಬೇಕು. ಸೊ ಏನಾಗುತ್ತೆ, after some time you start thinking it is not something that ಏನೋ ಮಾಡಬಾರ್ದು, ಅದ್ರ ಮೇಲೆ ಪ್ರೀತಿ ಕಮ್ಮಿ ಆಗಿದೆ. Bigg Boss is a beautiful show, sir. ಎಷ್ಟೋ ಜನಕ್ಕೆ ದೊಡ್ಡ ವೇದಿಕೆ ಅದು, ಎಷ್ಟೋ ಜನಕ್ಕೆ, ನಮಗೂ ಕೂಡ ಈ ಕಡೆ ನಿಂತವ್ರಿಗೆ ಎಷ್ಟೋ ವ್ಯಕ್ತಿತ್ವಗಳನ್ನು ನೋಡಿ ಮಾತಾಡಿಸಿ ಅವ್ರನ್ನ ಅರ್ಥ ಮಾಡಿಕೊಂಡು ಸುಧಾರಿಸುವಂಥ ಒಂದು ಅವಕಾಶ ಅದು. ತುಂಬ ಚೆನ್ನಾಗಿರುತ್ತೆ ಅದು. ಅವ್ರನ್ನ ನಗಿಸಿ ಅವ್ರಿಗೆ ಬೈದು ನಾವು ಅದರೊಟ್ಟಿಗೆ ಕಲಿತು ತುಂಬ ಚೆನ್ನಾಗಿರುತ್ತೆ. Where your attention is at its peak. ನಾನು ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಅದ್ರ ಹಿಂದಿನ ದಿವಸ ಎಪಿಸೋಡ್ ನೋಡೋ ಟೈಮಿಂದ ಹಿಡಿದು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋ ಟೈಮಿಂದ ಹಿಡಿದು ಒಂದು ನಿಮಿಷ ನಾನು ಆ್ಯಕ್ಚುಲಿ ಡೈವರ್ಟ್ ಆಗೋಕ್ಕಾಗಲ್ಲ. ಈಗ ಸಮ್ಟೈಮ್ಸ್ ಮಾತಾಡ್ತಾ ಕೂತಿರೋ, ಸಾರಿ ಕೇಳಿಸ್ಕೊಂಡಿಲ್ಲ ಏನು ಸರ್ ಅಂತ ಅಂತೀವಿ. ಅಲ್ಲಿ ಹಂಗಾಗಲ್ವೇ? ಅವ್ರು ಒಂದೊಂದು ವರ್ಡ್ ಕೇಳಿಸ್ಕೊಬೇಕು, ಅದ್ರ ಮೇಲೆ ನಾನು ಮಾತಾಡ್ಬೇಕು. ಇಲ್ಲ ಅಂದರೆ ನಾನು ರಾಂಗ್ ಆಗಿಬಿಟ್ರೆ ಸರ್ ಮುಗೀತಲ್ಲಿ. So it is a process, it is a very huge effort. ಅದನ್ನು ಹಾಕಿ ಹಾಕಿ ಹಾಕಿದ್ದೀನಿ. ನನಗೆ ಯಾಕೋ ಅನ್ನಿಸ್ತು ಒಂದು ಟೈಮಲ್ಲಿ, ಸಾಕಪ್ಪ ಇದು ಅಂತ.
ಬನ್ನಿ, ಇದಕ್ಕಿಂತ ದೊಡ್ಡ ಒಂದು ವೇದಿಕೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ರಾಜಕೀಯಕ್ಕೆ ಕರೀತಾರೆ, ಹೋಗ್ತೀರಾ ಇಲ್ವಾ?
ದೊಡ್ಡ ವೇದಿಕೆ ಅಂತ ನಾನು ಡಿಸೈಡ್ ಮಾಡಬೇಕು, ಕರೆಯೋರಲ್ಲ.
ಓಕೆ, ಅದು ನಿಮಗೆ ಅನಿಸ್ಬೇಕು.
ಭಾಳ ದೊಡ್ಡ ವೇದಿಕೆ ಸಿನಿಮಾ ಆಲ್ರೆಡಿ ಇದ್ದೀನಿ ನಾನು. ಈ ವೇದಿಕೆಯಲ್ಲಿ ಇದ್ದು ದೊಡ್ಡತನ, ದೊಡ್ಡ ವೇದಿಕೆ ನನ್ನನ್ನು ಜನ ತಗೊಂಡಾಗ ಕೂರಿಸಿದ್ದಕ್ಕೆ ನನಗೆ ರಾಜಕೀಯ ಕರೀತಾ ಇರೋದು. World's biggest platform is cinema. ಇದು ದೊಡ್ಡ ವೇದಿಕೆ ಸರ್. ಇದಕ್ಕಿಂತ ದೊಡ್ಡ ವೇದಿಕೆ ಅಂತ ಬರೋದೇ ಇಲ್ಲ. ಈ ವೇದಿಕೆಯಲ್ಲಿ ನಮಗೆ ಹೆಸರಾಗಿ ಎಲ್ಲ ಜನಗಳ ಪ್ರೀತಿ ಸಿಗದಿ ಕೋಟಿ ಕೋಟಿ ಜನ ನೀವು ಎಲ್ಲ ಕಡೆ ಹೋದಲ್ಲಿ ಸೇರ್ತಾರೆ ಅಂದಾಗಲೇ ಅಲ್ಲೊಂದು ಬಾಗಿಲು ಓಪನ್ ಆಗೋದು ನಮಗೆ. ಇಲ್ಲಿ ಚಿಕ್ಕ ವೇದಿಕೆ ಇದು, ಎಲ್ಲ ಚಿಕ್ಕ ಹೆಸರು ಮಾಡಿದ್ದೀರ ಅಂದ್ರೆ ಇದಕ್ಕಿಂತ ದೊಡ್ಡ ವೇದಿಕೆ ಅಂತ ಏನಿಲ್ಲ ಇಲ್ಲಿ. No, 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 the entertainment area. ಇಲ್ಲಿ ನೀವು ಒಂದು ಸಿನಿಮಾ ಮಾಡಿ ಎಷ್ಟು ಜನಗಳ ಮನಸ್ಸು ಗೆಲ್ಲಕ್ಕಾಗತ್ತೆ, ಎಷ್ಟು ಮನೆಗೆ ಎಂಟ್ರ್ ಆಗ್ತಿರಲ್ಲ ನೀವು, ಇದಕ್ಕಿಂತ ದೊಡ್ಡ ವೇದಿಕೆ ಯಾವುದು ಸರ್? ಇಲ್ಲಿ ಮೊನ್ನೆನೂ ನೀವು ತಮಿಳ್ನಾಡಲ್ಲಿ ನೋಡಿರ್ತೀರಿ, ವಿಜಯ್ ಅವರು ಒಂದು ಕ್ಯಾಂಪೇನ್ ಮಾಡ್ತಾರೆ ಫಸ್ಟು. ಹೆಂಗೆ ಸೇರಿದ್ರು ಜನ, ಯಾವ ವೇದಿಕೆಯಿಂದ ಬಂದಿದ್ದು?
ಈ ಥರ ಜನ ಇನ್ಯಾವ್ದಾದ್ರು ಸೇರಿದ್ರೆ ಯಾರಾದರೂ ಎಲ್ಲಾದರೂ ಕೇಳಿದ್ದೀರಾ? ಮತ್ತೆ ಸಿನಿಮಾಗ ಆ ತಾಕತ್ತಿರ್ಬೇಕಾದ್ರೆ ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್ ಇದು ಸರ್. ಇದಕ್ಕಿಂತ ಇನ್ಯಾವ್ದು ದೊಡ್ಡದು
ಹೇಗೆ? ಓಕೆ, ಆಯ್ತಪ್ಪ, ರಾಜಕೀಯದಲ್ಲಿ ಒಂದು ಅವಕಾಶ ಬಂತು ಇನ್ನೂ ಅಲ್ಲ ಆಲ್ರೆಡಿ.
ಬರ್ತಾನೆ ಇರುತ್ತೆ.
ಅಂದರೆ ನೀವೊಂದು ಹೇಳಿದ್ರಿ, ಈಗ ನಾವು ಬಿಗ್ ಬಾಸ್ ಕೆಳಗೆ, ಈಗ ನನಗೆ ಅದರ ಬಗ್ಗೆ ಇಲ್ಲ ಅಂತಲೇ ಮುಂದೆ ಅಂತ, ಮುಂದೆ ಅಂಥದ್ದೊಂದು ಸಂದರ್ಭಗಳು ಬಂದಾಗ ಬದಲಾವಣೆ ಆಗ್ಬೋದಾ ನಿಮ್ಮ ಮನಸ್ಸಿನಲ್ಲಿ ಏನೋ?
ಬದಲಾವಣೆ ಏನಕ್ಕೆ ಸರ್? ಒಪ್ತೀನಿ ಇಲ್ಲ ಒಪ್ಪಲ್ಲ. ಬದಲಾವಣೆ ಆಗೋಕ್ಕೆ ನಾನು ಇನ್ನೂ ಒಪ್ಪಲ್ಲ ಅಂತ ಏನೋ ಹೇಳಿ ಆಮೇಲೆ ಮಾಡ್ತೀನಿ ಅಂತ ಬಂದೇ ಇಲ್ವಲ್ಲ. ರಾಜಕೀಯ ಅನ್ನೋದು ನಾನು ಇನ್ನೂ ಅದ್ರ ಬಗ್ಗೆ ಆಸಕ್ತಿ ಹುಟ್ಕೊಂಡಿಲ್ಲ ಅಷ್ಟೇ, ನನಗೆ ಬೇರೆ ಏನಿಲ್ಲ. ಬದಲಾವಣೆ ಆಗಬೇಕು ಅಂತ ಈಗ ದೃಢವಾಗಿ ಇವತ್ತು ನಾನು ಬರೋದೇ ಇಲ್ಲ ಅಂತ ಹೇಳಿದ್ದೀನಿ ಅಂದರೆ ಅದು ಬದಲಾವಣೆ ಅಂತ ಹೇಳ್ಬೋದು. ಎಲ್ಲಿ ನಾನು ಹತ್ರ ಹೇಳೇ ಇಲ್ಲ.
ನಿಮ್ಮನ್ನು DK Shivakumar ಒಮ್ಮೆ ಬನ್ನಿ ಅಂತ ಡೈರೆಕ್ಟಾಗಿ ಹೇಳಿದ್ರಂತೆ.
ಸಿ, DK sir ಭಾಳ ಒಳ್ಳೆ, ನನಗೆ ತುಂಬ ಕ್ಲೋಸು ಸರ್ ಅವರು. ಅವ್ರು ಮಾತ್ರ ಅಲ್ಲ, ಆ ಕಡೆಯಿಂದ BJ. ಈ ಪಾಯಿಂಟ್ ಏನಂದರೆ ಇವ್ರು ಬಂದರೆ ಅವರು ಬಂದ್ಬಿಡ್ತಾರೆ ಆ ಕಡೆಯಿಂದನೂ.
ಓಕೆ,
ಯಾರೋ ಒಬ್ಬರು ಎತ್ತಾಕೊಂಡು ಹೋಗ್ತಾರಲ್ಲ ಬಂದ್ಬಿಟ್ಟು, ಯಾವಾಗಲೂ ಅಷ್ಟೇ.
ಹ್ಞೂ, ಓಕೆ ಓಕೆ.
ಇಬ್ಬರು ಸ್ನೇಹಿತರೆ ಮತ್ತೆ. ಸೊ ಇದು ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ. ಅವ್ರು ಬಂದಾಗ
ಅಲ್ಲ, ನಿಮ್ದು ಭಾಳ ಅದ್ಭುತ ಆಗಿದ್ದು ಅದು ನನಗೆ. ನಾನು ಈ ಹೊರಗಡೆ ಕೂಡ ಮಾತಾಡ್ತಾ ಇದ್ದೆ, ಸಿನಿಮಾ ಸ್ಟಾರ್ಗಳು ಯಾವುದೇ ಪಿಕ್ಚರ್ ಅಥವಾ ಪಾಲಿಟಿಷಿಯನ್ಗಳ ಬಗ್ಗೆ ಪ್ರಚಾರ ಮಾಡಿದ ತಕ್ಷಣ ಒಂದು ಸೀಲ್ ಹಾಕ್ಬಿಡ್ತಾರೆ. ನೀವು ಬಸವರಾಜ ಬೊಮ್ಮಾಯಿ ಅವರು ಕರೆದ್ರು ಅಂತ ಹೋಗ್ಬಿಡ್ತೀರಿ, ಮರುದಿವಸ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬಿಡ್ತೀರಿ. ಸೊ ಅದು ತುಂಬ ಜನರಿಗೆ ಅದೊಂದು ಪ್ರೇರಣೆ ಆಗ್ಬಿಡುತ್ತೆ. ಅಂದರೆ ಅಬ್ಬಾ, ಇದು ಆರಾಮ್ಸೆ ಒಂದು ಲೇಬಲ್ ಅಂಟಿಸದೇ ಇರೋದನ್ನೇ ಸುದೀಪ್ ಅವರನ್ನ ಕಲಿಬೇಕು ಅಂತೇಳಿ. ಸರ್, ನಿಮಗೆ ಒಂದು ನಾನು ಈಗಲೂ ಕೇಳ, ಮೊಣಕಾಲ್ಮೂರಿಂದ ನಿಮಗೆ ಟಿಕೆಟ್ ಕೊಡ್ತೇನೆ ಅಂತ ಹೇಳಿದ್ರಂತೆ, ಆಮೇಲೆ ಇಲ್ಲ ಸ್ಪರ್ಧೆ ಮಾಡಿ ನೀವು ಅಂತ ಹೇಳಿದ್ರಂತೆ. ನಿಮ್ಮನ್ನ ಬನ್ನಿ ರಾಜಕೀಯಕ್ಕೆ ಎಲೆಕ್ಷನ್ ನಿಂತ್ಕೊಳ್ಳಿ ಅಂತ ಹೇಳಿದ್ ನಿಜಾನ?
ಆ ಊರು ಈ ಊರು ಅಂತ ಬರಲಿಲ್ಲ.
ಓಕೆ
ನಿಮಗೆ ಯಾವ ಊರು ಬೇಕು, ಇಷ್ಟರಲ್ಲಿ ನಿಮ್ಗೆ ಯಾವ್ದು ಬೇಕು ಹೇಳಿ, ನಾವು ಅದನ್ನು ಬಿಡಿಸಿ ನಿಮಗೆ ಮಾಡಿಸ್ಕೊಡ್ತೀವಿ ಅನ್ನೋದು ಬಂದಿತ್ತು.
ಓಕೆ
ಬಟ್ ಏನಾಗಿದೆ ಅಂದರೆ ಸರ್, ನನಗೆ ಸಿನಿಮಾದಲ್ಲಿ ಇನ್ನೊಂದಿಷ್ಟು ಕೆಲಸ ಇದೆ ಅಂತ ಒಂದು ಇದೆ ನನಗೆ. ನಾನು ಇನ್ನೂ ಏನನ್ನ ಮಾಡಬೇಕು, ಇಲ್ಲಿ ಇನ್ನೊಂದಿಷ್ಟು ಮಾಡಬೇಕು ಅನ್ನೋದಿದೆ ನನಗೆ.
ಓಕೆ, ಹ್ಞೂ, ಓಕೆ,
ಅದೆಲ್ಲ ಆಗಲಿ. ಆ್ಯಂಡ್ ರಾಜಕೀಯ ಅನ್ನೋದು ತುಂಬಾ ದೊಡ್ಡ ಜವಾಬ್ದಾರಿ ಸರ್. ಅದು ತುಂಬಾ ದೊಡ್ಡ ಜವಾಬ್ದಾರಿ. ಅದು ಹಸಿವಲ್ಲ, ಜವಾಬ್ದಾರಿ ಅದು.
ಜವಾಬ್ದಾರಿ.
ಕರೆಕ್ಟ್. ಅಲ್ಲಿ ಏನಂದರೆ ನೀವು ಬೆಳಗ್ಗೆ ನಿಮಗೋಸ್ಕರ ಎದ್ದೇಳೋಕ್ಕಾಗಲ್ಲ, ನೀವು ಬೇರೆಯವ್ರಿಗೋಸ್ಕರನೇ ಎದ್ದೇಳಬೇಕು. ಎಲ್ಲರೂ ತೃಪ್ತಿ ಆದ್ಮೇಲೆ ಹೋಗಿ ಮಲ್ಕೋಬೇಕು. ಅದಕ್ಕೆ ರೆಡಿ ಇದ್ದಾಗ ನಾನು ಬರ್ತೀನಿ. ಇದ್ಯಾವುದು ಸಾಕು, ನನಗೆ ಎರಡು ಕಡೆ ಕಾಲಿಡೋಕ್ಕೆ ಅವಕಾಶ ಅದ್ರ. ಆ್ಯಂಡ್ ಎಸ್ಪೆಷಲಿ ಆ ವರ್ಗಕ್ಕೆ ಹೋದಾಗ, ರಾಜಕೀಯಕ್ಕೆ ಹೋದಾಗ ಎರಡು ಕಡೆ ಕಾಲಿಡಲೇಬಾರ್ದು ನನ್ನ ಪ್ರಕಾರ. ಒಂದು ಕಡೆ ಇಟ್ಬಿಟ್ಟು ನುಗ್ತಾ ಇರಬೇಕಾಗತ್ತೆ. ಅದು ಟೈಮ್ ಬಂದಾಗ ನೋಡೋಣ.
ಇದರ ಜೊತೆಗೆ ನೀವು ಹೇಳಿದ್ರಿ ಬಿಗ್ ಬಾಸ್ ಮಾತಾಡ್ತಿರ್ಬೇಕಾದ್ರೆ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ, ಈ ಬಾರಿ ಕೂಡ ಮಾಡುವಂಥ ಇದರಲ್ಲಿ ಇರಲಿಲ್ಲ. ಅದು ಯಾಕೆ ಹಂಗೆ ಅನ್ಸ್ಬಿಡುತ್ತೆ ಆಗಿದ್ರೆ? ಅಲ್ಲಿ ಹಸಿವು ಮುಗಿದೋಯ್ತಾ ಅಂತ ನಾನು ಕೇಳಿದರೆ.
ಇರ್ಬೋದೇನೋ, ಇರ್ಬೋದೇನೋ. ಎಲ್ಲೋ ಒಂದು ಕಡೆ ಆಗುತ್ತಲ್ಲ ಸರ್. ಎಲ್ಲೋ 11 ವರ್ಷ, it's not a running a show for 11 years is not a joke, and it's a very huge commitment sir, huge commitment. ಸಿನಿಮಾದಲ್ಲೂ ಒಂದು ಸ್ಕೆಡ್ಯೂಲಲ್ಲಿ ಸಪೋಸ್ ಕೈ ಕಾಲು ನೋವಾಗಿ ಏನಾರು ಆಯಿತು ಅಂದರೆ ಒಂದು ಸ್ಕೆಡ್ಯೂಲ್ ಬ್ರೇಕ್ ಮಾಡಿ ಆಮೇಲೆ ಮಾಡೋಣ ಅನ್ಬೋದು. ಇದು ವಾರ ವಾರ ನೀವು ಪ್ರಪಂಚದಲ್ಲಿ ಎಲ್ಲೇ ಇರಿ, ಹೊಟ್ಟೆ ನೋವಿರಲಿ, ಬೇದಿ ಇರಲಿ, ತಲೆನೋವು ಇರಲಿ, ಏನೇ ಇರಲಿ, ಇಲ್ಲಿ ಬಂದು ನಿಂತ್ಕೊಂಡು ಶುಕ್ರವಾರ ನಿಂತಿರ್ಬೇಕು, ಏನೂ ಆಗ್ದಿದ್ದಂಗೆ ನಿಂತ್ಕೊಂಡು ನಡ್ಸ್ಕೊಡ್ಬೇಕು ಶನಿವಾರ ನೀವು. It is a process.
ಸರ್, ಎಲ್ಲೆಲ್ಲೋ ಇರ್ತೀವಿ ನಾವು, ಯಾವ ಹಾಲಿಡೇ ಹೋಗೋಕ್ಕಾಗಲ್ಲ ಈ 3 ತಿಂಗಳು, ಏನೂ ಮಾಡೋಕ್ಕಾಗಲ್ಲ. ಎಲ್ಲೇ ಇದ್ರೂ ಶುಕ್ರವಾರ ಇಲ್ಲಿ ಹಾಜರಾಗಬೇಕು. ಚೂರು ಹೆಚ್ಚು ಕಮ್ಮಿ ಆದ್ರೂ ಫ್ಲೈಟ್ ಮಿಸ್ ಆಗ್ಬಿಡುತ್ತೆ ಅನ್ನೋ ಟೆನ್ಷನಲ್ಲಿ ಒಂದು ದಿನ ಅರ್ಲಿನೇ ಬರಬೇಕಾಗತ್ತೆ ಹೊರ ದೇಶದಲ್ಲಿದ್ದರೆ. ಇಲ್ಲಾಂದ್ರೆ ಇಲ್ಲಂತೂ ನಿಮಗೆ ಎಲ್ಲಿದ್ರೂ ಬಂದೇ ಬಿಡ್ಬೇಕು. ಸೊ ಏನಾಗುತ್ತೆ, after some time you start thinking it is not something that ಏನೋ ಮಾಡಬಾರ್ದು, ಅದ್ರ ಮೇಲೆ ಪ್ರೀತಿ ಕಮ್ಮಿ ಆಗಿದೆ. Bigg Boss is a beautiful show sir. ಎಷ್ಟೋ ಜನಕ್ಕೆ ದೊಡ್ಡ ವೇದಿಕೆ ಅದು, ಎಷ್ಟೋ ಜನಕ್ಕೆ, ನಮಗೂ ಕೂಡ ಈ ಕಡೆ ನಿಂತವ್ರಿಗೆ ಎಷ್ಟೋ ವ್ಯಕ್ತಿತ್ವಗಳನ್ನು ನೋಡಿ ಮಾತಾಡಿಸಿ ಅವ್ರನ್ನ ಅರ್ಥ ಮಾಡಿಕೊಂಡು ಸುಧಾರಿಸುವಂಥ ಒಂದು ಅವಕಾಶ ಅದು. ತುಂಬ ಚೆನ್ನಾಗಿರುತ್ತೆ ಅದು. ಅವ್ರನ್ನ ನಗಿಸಿ ಅವ್ರಿಗೆ ಬೈದು ನಾವು ಅದರೊಟ್ಟಿಗೆ ಕಲಿತು ತುಂಬ ಚೆನ್ನಾಗಿರುತ್ತೆ. Where your attention is at its peak. ನಾನು ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಅದ್ರ ಹಿಂದಿನ ದಿವಸ ಎಪಿಸೋಡ್ ನೋಡೋ ಟೈಮಿಂದ ಹಿಡಿದು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋ ಟೈಮಿಂದ ಹಿಡಿದು ಒಂದು ನಿಮಿಷ ನಾನು ಆ್ಯಕ್ಚುಲಿ ಡೈವರ್ಟ್ ಆಗೋಕ್ಕಾಗಲ್ಲ. ಈಗ ಸಮ್ಟೈಮ್ಸ್ ಮಾತಾಡ್ತಾ ಕೂತಿರೋ, ಸಾರಿ ಕೇಳಿಸ್ಕೊಂಡಿಲ್ಲ ಏನು ಸರ್ ಅಂತ ಅಂತೀವಿ, ಅಲ್ಲಿ ಹಂಗಾಗಲ್ವೇ? ಅವ್ರು ಒಂದೊಂದು ವರ್ಡ್ ಕೇಳಿಸ್ಕೊಬೇಕು, ಅದ್ರ ಮೇಲೆ ನಾನು ಮಾತಾಡ್ಬೇಕು. ಇಲ್ಲ ಅಂದರೆ ನಾನು ರಾಂಗ್ ಆಗಿಬಿಟ್ರೆ ಸರ್ ಮುಗೀತಲ್ಲಿ. So it is a process, it is a very huge effort. ಅದನ್ನು ಹಾಕಿ ಹಾಕಿ ಹಾಕಿದ್ದೀನಿ. ನನಗೆ ಯಾಕೋ ಅನ್ನಿಸ್ತು ಒಂದು ಟೈಮಲ್ಲಿ, ಸಾಕಪ್ಪ ಇದು ಅಂತ.
ಬನ್ನಿ, ಇದಕ್ಕಿಂತ ದೊಡ್ಡ ಒಂದು ವೇದಿಕೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ರಾಜಕೀಯಕ್ಕೆ ಕರೀತಾರೆ, ಹೋಗ್ತೀರಾ ಇಲ್ವಾ?
ದೊಡ್ಡ ವೇದಿಕೆ ಅಂತ ನಾನು ಡಿಸೈಡ್ ಮಾಡಬೇಕು, ಕರೆಯೋರಲ್ಲ.
ಓಕೆ, ಅದು ನಿಮಗೆ ಅನಿಸ್ಬೇಕು.
ಭಾಳ ದೊಡ್ಡ ವೇದಿಕೆ ಸಿನಿಮಾ ಆಲ್ರೆಡಿ ಇದ್ದೀನಿ ನಾನು. ಈ ವೇದಿಕೆಯಲ್ಲಿ ಇದ್ದು ದೊಡ್ಡತನ, ದೊಡ್ಡ ವೇದಿಕೆ ನನ್ನನ್ನು ಜನ ತಗೊಂಡಾಗ ಕೂರಿಸಿದ್ದಕ್ಕೆ ನನಗೆ ರಾಜಕೀಯ ಕರೀತಾ ಇರೋದು. World's biggest platform is cinema. ಇದು ದೊಡ್ಡ ವೇದಿಕೆ ಸರ್, ಇದಕ್ಕಿಂತ ದೊಡ್ಡ ವೇದಿಕೆ ಅಂತ ಬರೋದೇ ಇಲ್ಲ. ಈ ವೇದಿಕೆಯಲ್ಲಿ ನಮಗೆ ಹೆಸರಾಗಿ ಎಲ್ಲ ಜನಗಳ ಪ್ರೀತಿ ಸಿಗದಿ ಕೋಟಿ ಕೋಟಿ ಜನ ನೀವು ಎಲ್ಲ ಕಡೆ ಹೋದಲ್ಲಿ ಸೇರ್ತಾರೆ ಅಂದಾಗಲೇ ಅಲ್ಲೊಂದು ಬಾಗಿಲು ಓಪನ್ ಆಗೋದು ನಮಗೆ. ಇಲ್ಲಿ ಚಿಕ್ಕ ವೇದಿಕೆ ಇದು, ಎಲ್ಲ ಚಿಕ್ಕ ಹೆಸರು ಮಾಡಿದ್ದೀರ ಅಂದ್ರೆ ಇದಕ್ಕಿಂತ ದೊಡ್ಡ ವೇದಿಕೆ ಅಂತ ಏನಿಲ್ಲ ಇಲ್ಲಿ. No no no, the entertainment area. ಇಲ್ಲಿ ನೀವು ಒಂದು ಸಿನಿಮಾ ಮಾಡಿ ಎಷ್ಟು ಜನಗಳ ಮನಸ್ಸು ಗೆಲ್ಲಕ್ಕಾಗತ್ತೆ, ಎಷ್ಟು ಮನೆಗೆ ಎಂಟ್ರ್ ಆಗ್ತಿರಲ್ಲ ನೀವು, ಇದಕ್ಕಿಂತ ದೊಡ್ಡ ವೇದಿಕೆ ಯಾವುದು ಸರ್?
ಕಿಂಗ್ ಕಿಚ್ಚ, ಬನ್ನಿ, ಇದಕ್ಕಿಂತ ದೊಡ್ಡ ಒಂದು ವೇದಿಕೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ರಾಜಕೀಯಕ್ಕೆ ಕರೀತಾರೆ.
ವರ್ಲ್ಡ್ಸ್ ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್
ರಾಜಕೀಯದಲ್ಲಿ ಒಂದು ಅವಕಾಶ ಬಂತು.
ಬರ್ತಾನೆ ಇರುತ್ತೆ.
ನಿಮ್ಮನ್ನು DK Shivakumar ಒಮ್ಮೆ ಬನ್ನಿ ಅಂತ ಡೈರೆಕ್ಟ್ ಆಗಿ ಹೇಳಿದ್ರಂತೆ,
ಯಾರೋ ಒಬ್ರು ಎತ್ತಾಕೊಂಡು ಹೋಗ್ತಾರಲ್ಲ ಬಂದ್ಬಿಟ್ಟು
ಪಾರ್ಟಿಗೆ ಬನ್ನಿ ಅಂದ್ರೆ.
1.5 month
One nation one election.
ಒಂದು ಎಕ್ಸ್ಪೆರಿಮೆಂಟ್ ತಪ್ಪಲ್ಲ.
Bigg Boss 12 ಮಾಡ್ಬೋದು, ಮಾಡದೇನು ಇರ್ಬೋದು, ಅಥವಾ ಇಲ್ಲ ಮಾಡ. ದರ್ಶನ್ ಅವರು ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ತು.